ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಇನ್ನೇ ನಮಗೀಗ ಶ್ರಾವಣ ಮಾಸ ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ನಾವು ಶ್ರಾವಣ ಮಾಸದಲ್ಲಿ ಪಾಲಿಸಬೇಕಾದಂಥ ಉಪವಾಸದ ನಿಯಮಗಳ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಅಂದರೆ ಯಾವ ರೀತಿ ಬೇಕೋ ಹಾಗಾಗಿ ನಾವು ಉಪವಾಸ ಮಾಡೋದಕ್ಕೆ ಬರೋದಿಲ್ಲ, ಅದರಲ್ಲೂ ನಿಯಮಗಳಿರುತ್ತೆ, ಆ ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತದೆ. ಹಾಗೆ ಶ್ರಾವಣ ಮಾಸ ಅಂತಂದರೆ ನಮಗೆ ನೆನಪಾಗುವಂಥದ್ದೇ ಶಿವನ ಪೂಜೆ ಜೊತೆಯಲ್ಲಿ ಉಪವಾಸಗಳು. ಹಾಗಾಗಿ ಈ ಪ್ರತಿಯೊಂದು ಶ್ರಾವಣ ಮಾಸದಲ್ಲಿ ಪ್ರತಿದಿನವೂ ಕೂಡ ನಮಗೆ ಹಬ್ಬಗಳೇ ಆಗಿರ್ತದೆ. ಹಾಗಾಗಿ ಆ ಒಂದು ಸಮಯದಲ್ಲಿ ನಾವು ಯಾವ ರೀತಿ ಉಪವಾಸವನ್ನು ಆಚರಣೆ ಮಾಡಬೇಕು, ಯಾವ ವಸ್ತುಗಳನ್ನು ನಾವು ತಿನ್ನೋದಕ್ಕೆ ಹೋಗಬಾರ್ದು, ಅಂದರೆ ಯಾವ ಆಹಾರದ ವಸ್ತುಗಳನ್ನು ನಾವು ತಿನ್ನೋದಕ್ಕೆ ಹೋಗಬಾರ್ದು, ಅದರ ಜೊತೆಯಲ್ಲಿ ನಾವು ಉಪವಾಸ ಮಾಡುವಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು, ಇವೆಲ್ಲದ್ರ ಬಗ್ಗೆನೂ ಕೂಡ ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಉಪವಾಸ ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ಉಪವಾಸ ಅಂದ ತಕ್ಷಣವೇ ಮಾಡುವಂಥದ್ದು ಸೋಮವಾರವೇ ಆಗಿರ್ತದೆ. ಸೋಮವಾರ ಶಿವನ ವಾರ ಆಗಿರ್ತದೆ. ಸೋಮವಾರದಂದು ಸಂಪೂರ್ಣವಾಗಿ ಉಪವಾಸ ಇದ್ದು ಪೂಜೆ ಮಾಡ್ತಾರೆ. ಅದರಲ್ಲೂ ಕೂಡ ತುಂಬ ಜನ ಏನಪ್ಪ ಅಂತಂದರೆ ಹದಿನಾರು ಸೋಮವಾರದ ವ್ರತವನ್ನು ಆಚರಣೆ ಮಾಡ್ತಾ ಇರ್ತಾರೆ, ಪಶುಪತಿ ವ್ರತ ಆಚರಣೆ ಮಾಡ್ತಾ ಇರ್ತಾರೆ. ಹಾಗೆ ನಾವೆರಡೂ ಮಾಡದೆ ಹೋದರೂ ಕೂಡ ಶಿವನ ಪೂಜೆ ಮಾಡಿ ಅವತ್ತಿನ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದು ಆಚರಣೆ ಮಾಡ್ತಾ ಇರ್ತಾರೆ. ಆಮೇಲೆ ಮನೆ ದೇವ್ರ ವಾರ ಕೂಡ ಶಿವನೇ ಆಗಿರ್ತಾನೆ. ಈ ರೀತಿಯೆಲ್ಲ ಇದ್ದಾಗ ನಾವು ಉಪವಾಸವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತೇಳಿ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ನಾನು ಹೇಳ್ತಿರುವಂಥ ವಿಚಾರ ಸೋಮವಾರಕ್ಕೆ ಸೀಮಿತವಾಗಿರುವುದಿಲ್ಲ. ಯಾವುದೇ ದಿವಸದಲ್ಲಿ ನೀವು ಉಪವಾಸ ಮಾಡಿದರೂ ಕೂಡ ನಾನು ತಿಳಿಸ್ಕೊಡುವಂಥ ವಿಚಾರಗಳು ಅದಕ್ಕೇನೆ ಒಂದು ಪರಿಪಕ್ವವಾಗಿರುತ್ತದೆ. ಅಂದರೆ ಈಗ ಕೆಲವೊಬ್ಬರು ಶನಿವಾರನೂ ಮಾಡ್ಬೋದು, ಅಂದರೆ ಮನೆ ದೇವ್ರ ವಾರ ಶನಿವಾರವಾಗಿರುತ್ತದೆ, ಶನಿವಾರ ಉಪವಾಸ ಇರ್ತಾರೆ, ಸೋಮವಾರ ಉಪವಾಸ ಇರ್ತಾರೆ. ಹಾಗೆ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ವಾರ, ಆಂಜನೇಯ ಸ್ವಾಮಿ ವಾರ ಆಗಿರ್ತದೆ, ಅಂದಿನ ದಿವಸವೂ ಕೂಡ ಉಪವಾಸ ಇರ್ತಾರೆ. ಹೀಗೆ ಅವರವರ ಒಂದು ಮನಸ್ಸ ಇಚ್ಛೆಯಂತೆ ಅವರು ಉಪವಾಸವನ್ನು ಆಚರಣೆ ಮಾಡಿ ದೇವರ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಉಪವಾಸದ ಸಮಯದಲ್ಲಿ ನಾವು ಯಾವ ರೀತಿ ನಾವು ಮನಸ್ಸನ್ನು ದೃಢ ಮಾಡ್ಕೋಬೇಕು ಅನ್ನೋದಾದರೆ, ಮೊದಲು ನೀವು ಉಪವಾಸ ಮಾಡೋ ಸಂದರ್ಭದಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ತೀರಿ. ಬೆಳಗ್ಗೆನೇ ಎದ್ದು ನೀವು ದೇವರ ಮುಂದೆ ನಿಂತ್ಕೊಂಡು ನಮಸ್ಕಾರ ಮಾಡಿಕೊಂಡು ಒಂದು ಸಂಕಲ್ಪ, ಅಂದರೆ ನಾನು ಇವತ್ತು ಸಂಪೂರ್ಣ ಉಪವಾಸ ಇದ್ದು ನಾನು ನಿನ್ನ ಪೂಜೆಯನ್ನು ಮಾಡ್ಕೊಳ್ತೇನೆ ಅಂತೇಳಿ ಒಂದು ಸಂಕಲ್ಪ ಮಾಡ್ತೀರಿ. ಆದರೆ ಆ ಸಂಕಲ್ಪ ಯಾವ ರೀತಿ ಇರಬೇಕು ಅಂತಂದರೆ ದೃಢ ದೃಢವಾಗಿರಬೇಕು. ಅಂದರೆ ಮನಸ್ಸಿನಲ್ಲಿ ಯಾವುದೇ ರೀತಿಯ ಗೊಂದಲ ಇಟ್ಕೋಬಾರ್ದು. ಇವತ್ತು ನನಗೆ ಆಗುತ್ತೋ ಇಲ್ವೋ, ನಾನು ಏನು ಮಾಡಬೇಕೋ ಏನೋ, ಆ ಥರ ಗೊಂದಲ ಇಟ್ಕೋಬೇಡಿ. ನಾನು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಉಪವಾಸ ಇರ್ತೇನೆ, ಆಚರಣೆ ಮಾಡ್ತೀನಿ ಅನ್ನೋ ಒಂದು ಮನಸ್ಸನ್ನು ನೀವು ದೃಢವಾಗಿ ಇಟ್ಕೋಬೇಕು. ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ತುಂಬ ಜನ ಉಪವಾಸ ಅಂದ ತಕ್ಷಣ ನೀರನ್ನು ಮುಟ್ಟದೇ ಉಪವಾಸ ಮಾಡ್ತಾರೆ. ನೀವು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಕೆಲವೊಂದು ಸಮಯದಲ್ಲಿ ಅಂದರೆ ಕೆಲವೊಂದು ದಿವಸಗಳಲ್ಲಿ ಮಾತ್ರ ಅದು ನಮಗೆ ಸರಿ ಅನಿಸುತ್ತೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ಲು ಒಂದು ಏಕಾದಶಿ ಆಚರಣೆ ಮಾಡ್ತಾ ಇರ್ತೇವೆ. ಏಕಾದಶಿಯಲ್ಲಿ ಏನಪ್ಪ ಅಂತಂದರೆ ಕೆಲವೊಬ್ಬರು ನೀರನ್ನು ಸಹ ಮುಟ್ಟೋದಿಲ್ಲ. ಹಾಗೆ ನಾನು ಹೇಳ್ತಿರುವಂಥದ್ದು ಏನಪ್ಪ ಅಂತಂದರೆ, ನೀರನ್ನು ನಾವು ಕಡಿಮೆ ಮಾಡಿಕೊಂಡಾಗ ನಮ್ಮ ದೇಹದಲ್ಲಿ ನಮ್ಮ ದೇಹದ ಶಕ್ತಿ ಕಡಿಮೆ ಆಗ್ತಾ ಬರುತ್ತದೆ. ಹಾಗಾಗಿ ನಾನು ಹೇಳೋದು ಅಷ್ಟರ ಮಟ್ಟಿಗೆ ನೀವು ಪಾಲನೆ ಮಾಡಬೇಕು ಅಂತೇನಿಲ್ಲ. ನೀರನ್ನು ಮುಟ್ಟದೆ ಉಪವಾಸ ಮಾಡಬೇಕು ಅನ್ನೋ ಯಾವುದೋ ನಿಯಮಗಳಿಲ್ಲ. ನಮ್ಮ ಶಕ್ತಿಗನುಗುಣವಾಗಿ ನಾವು ಉಪವಾಸ ಮಾಡಬೇಕಾಗುತ್ತದೆ. ಅಂದರೆ ನಿಮ್ಗೆ ಇನ್ನೂ ಸರಳವಾಗಿ ಹೇಳ್ಬೇಕಂದ್ರೆ ಆರೋಗ್ಯಕರವಾಗಿರುವಂಥ ಉಪವಾಸವನ್ನು ನೀವು ಮಾಡಲಿ. ಅಂದರೆ ಈಗ ಇನ್ನೂ ಒಂದು ಸರಳವಾಗಿ ಹೇಳಬೇಕು ಅಂತಂದರೆ, ಉಪವಾಸದ ಸಮಯದಲ್ಲಿ ನೀವು ನಾನು ಹೇಳ್ತಾ ಇರೋದೇನಪ್ಪ ಅಂತಂದರೆ, ಈಗ ಕಾಫಿ ಟೀ ಕುಡಿಯೋಂಥದ್ದು ಅಂಥದ್ದನ್ನು ಆರೋಗ್ಯ ಕೆಡಿಸ್ಕೊಳ್ಳೋವಂಥದ್ದು ವಸ್ತುಗಳು ತಿನ್ನೋದಕ್ಕೆ ಹೋಗಬೇಡಿ ಅಥವಾ ಕುಡಿಯೋದಕ್ಕೆ ಹೋಗಬೇಡಿ. ಆದಷ್ಟು ನಾವು ಫ್ರೆಶ್ ಜ್ಯೂಸ್ ತೆಗೆದುಕೊಳ್ಳಿ, ಹಾಲು ಹಣ್ಣನ್ನು ತೆಗೆದುಕೊಳ್ಳಿ, ಜ್ಯೂಸನ್ನು ತೆಗೆದುಕೊಳ್ಳಿ. ಆದಷ್ಟು ಹೆಚ್ಚಿನ ಮಟ್ಟದಲ್ಲಿ ನೀರನ್ನು ಕುಡಿಯಿರಿ. ನೀರು ಹೆಚ್ಚಿಗೆ ಕುಡಿದಾಗ ನಮಗೆ ಹೊಟ್ಟೆ ಕೂಡ ತುಂಬಿದಂತಾಗುತ್ತದೆ. ಆ ರೀತಿಯಾಗಿ ನೀವು ಉಪವಾಸನ ಆಚರಣೆ ಮಾಡಿ. ಸಂಪೂರ್ಣವಾಗಿ ನೀರನ್ನೇ ಬಿಟ್ಟು ನಾವು ಸಂಪೂ ಪೂರ್ತಿ ದಿವಸ ಉಪವಾಸ ಆಚರಣೆ ಮಾಡಿಕೊಂಡು ಇರೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಉಪವಾಸ ಇದ್ದಾಗ ಹೊಟ್ಟೆ ಹಸಿವಿಗೆ ನಮಗೆ ದೇವರ ಕಡೆ ಗಮನ ಕೂಡ ಕಡಿಮೆ ಆಗ್ತಾ ಹೋಗುತ್ತದೆ. ಹಾಗಾಗಿ ನಾವು ಸಂಪೂರ್ಣವಾಗಿ ಉಪವಾಸ ಇರೋ ಇರ್ತೀವಿ ಅನ್ನೋವಂಥವರು ನೀರು, ಹಾಲು, ಹಣ್ಣು ಈ ರೀತಿಯಾಗಿ ತೆಗೆದುಕೊಂಡು ನೀವು ಉಪವಾಸವನ್ನು ಆಚರಣೆ ಮಾಡಿದರೆ ಒಳ್ಳೆಯದು. ಇನ್ನು ಉಪವಾಸದ ಸಮಯದಲ್ಲಿ ತುಂಬ ಜನ ಕೇಳ್ತಾರೆ, ಉಪ್ಪನ್ನು ಸೇವನೆ ಮಾಡ್ಬೋದಾ ಅಂತೇಳಿ. ನೀವು ಉಪ್ಪನ್ನು ಸೇವನೆ ಮಾಡುವಂಥ ಸಂದರ್ಭದಲ್ಲಿ ಆದಷ್ಟು ನಾವು ಪುಡಿ ಉಪ್ಪನ್ನು ಬಳಸೋದಕ್ಕೆ ಹೋಗಬೇಡಿ, ಕಲ್ಲುಪ್ಪನ್ನು ಬಳಸಿ. ಸೀ ಸಾಲ್ಟ್ ಅಂತ ಸಿಗುತ್ತೆ, ಅದು ಕೂಡ ಒಳ್ಳೆಯದು. ಇಲ್ಲಾಂದರೆ ಕಲ್ಲುಪ್ಪು ಮನೇಲಿ ಇದ್ದೇ ಇರುತ್ತೆ, ಕಲ್ಲುಪ್ಪು ಇರುತ್ತೆ, ಅದನ್ನು ನೀವು ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ಈಗ ಉಪ್ಪಿಟ್ಟು ಅವಲಕ್ಕಿ ಮಾಡ್ತೇವೆ, ಅದನ್ನು ಉಪ್ಪನ್ನು ನಾವು ಅದರಲ್ಲಿ ಹಾಕಿ ಆ ಒಂದು ತಿಂಡಿಯನ್ನು ತಯಾರಿ ಮಾಡ್ಕೊಂಡಿರ್ತೇವೆ. ಹಾಗಾಗಿ ಇನ್ನೊಂದು ಏನಪ್ಪ ಅಂದರೆ, ಉಪ್ಪು ನಾವು ಸೇವನೆ ಮಾಡಿದಾಗ ನಮ್ಮ ದೇಹ ಕೂಡ ಅಷ್ಟು ದುರ್ಬಲವಾಗೋದಿಲ್ಲ, ಅಂದರೆ ನಮಗೆ ಶಕ್ತಿ ಹೆಚ್ಚು ಬರುವಂಥದ್ದು. ಹಾಗಾಗಿ ನಾವು ಆದಷ್ಟು ನೀವು ಉಪ್ಪನ್ನು ಸೇವನೆ ಮಾಡುವ ಸಂದರ್ಭದಲ್ಲಿ ಕಲ್ಲುಪ್ಪನ್ನು ಬಳಸುವುದು ಒಳ್ಳೆಯದು. ಆಮೇಲೆ ಕೆಲವೊಂದು ಸಂದರ್ಭದಲ್ಲಿ ಮಾತ್ರ, ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಾವೀಗ ಶಿವನ ಪೂಜೆ ಮಾಡ್ತೇವೆ, ಹದಿನಾರು ಸೋಮವಾರ ದಿವಸ ನಾವು ಉಪ್ಪನ್ನು ಮುಟ್ಟೋ ಹಾಗೇ ಇಲ್ಲ. ಹಾಗಾಗಿ ನಾನು ಹೇಳ್ತಿರೋದು ಕೆಲವೊಂದು ಪೂಜೆಗಳ ಸಮಯದಲ್ಲಿ, ಈಗ ಲಕ್ಷ್ಮೀ ಪೂಜೆ ಮಾಡ್ತಾ ಇರ್ತೇವೆ, ಉಪ್ಪಿಟ್ಟು ಅವಲಕ್ಕಿ ಎಲ್ಲ ತಿನ್ ತಿಂತಾ ಇರ್ತೇವೆ, ಆ ಒಂದು ಸಂದರ್ಭದಲ್ಲಿ ಈ ರೀತಿಯಾಗಿ ನೀವು ಪಾಲನೆ ಮಾಡ್ಕೋಬೋದು. ಆಮೇಲೆ ಮತ್ತೊಂದು, ನೀವು ಏನೇ ಒಂದು ವ್ರತ ಪೂಜೆ ಮಾಡುವಂಥ ದಿವಸದಲ್ಲಿ, ಮತ್ತು ಪ್ರತಿ ದಿವಸ ಅಂತಲ್ಲ, ಆ ಒಂದು ದಿವಸದಲ್ಲಿ ಮಾತ್ರ ಆದಷ್ಟನ್ನು ಬ್ರಹ್ಮಚರ್ಯ ಪಾಲನೆ ಮಾಡುವುದು ತುಂಬಾ ಒಳ್ಳೆಯದು. ಆಮೇಲೆ ಆದ ಮನಸ್ಸನ್ನು ನೀವು ತುಂಬ ಸಂತೋಷವಾಗಿ ಇಟ್ಕೋಬೇಕು. ಈಗ ಶಿವನ ಪೂಜೆ ಮಾಡ್ತಾ ಇದ್ದೀರಿ ಅಂದರೆ ಸಂಪೂರ್ಣವಾಗಿ ಅವತ್ತಿನ ದಿವಸ ಶಿವನನ್ನೇ ಆರಾಧನೆ ಮಾಡಿ, ಆಮೇಲೆ ಶಿವನ ಮಂತ್ರವನ್ನು ಹೇಳ್ಕೊಳ್ಳುವಂಥದ್ದು ಈ ರೀತಿಯಾಗಿ ನೀವು ಮಾಡಿಕೊಂಡ್ರೆ ಒಳ್ಳೆಯದು. ಆಮೇಲೆ ಮ ಆಹಾರದ ಒಂದು ರೀತಿ ನೀತಿ ಯಾವ ರೀತಿ ಇರಬೇಕು ಅಂತಂದರೆ, ನೀವು ಉಪವಾಸ ಇರುವಂಥ ದಿವಸದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಉದ್ದಿನಬೇಳೆ, ಬದನೆಕಾಯಿ, ಈ ರೀತಿನೆಲ್ಲ ಆಹಾರ ಸೇವನೆ ಮಾಡೋದಕ್ಕೆ ಹೋಗಬೇಡಿ. ಅವೆಲ್ಲವನ್ನು ದೂರ ಇಟ್ಟು ಕೆಲವೊಂದು ವಸ್ತುಗಳನ್ನ ಮಾತ್ರ ನೀವು ತಿನ್ಬೋದು. ಅಂದರೆ ಅವಲಕ್ಕಿ, ಉಪ್ಪಿಟ್ಟು, ಸಾಬುದಾನ ಈ ರೀತಿಯಾಗಿ ತಿನ್ಕೋಬೋದು. ಆಮೇಲೆ ಶ್ರಾವಣ ಮಾಸದಲ್ಲಿ ಆದಷ್ಟು ಮಾಂಸ, ಮದ್ಯ ಸೇವನೆ ಮಾಡುವಂಥ ಇವೆಲ್ಲವನ್ನು ಕೂಡ ನೀವು ತ್ಯಜಿಸಲೇಬೇಕಾಗುತ್ತದೆ. ಮನೇಲಿ ಯಾರೇ ಮಾಡಿದ್ರೂ ಕೂಡ, ನೀವು ಪೂಜೆ ಮಾಡ್ತೀರಿ ಅಂತಂದ ಮಾತ್ರಕ್ಕೆ ಬೇರೆಯವ್ರು ಮಾಡಬಾರ್ದು ಅಂತಲ್ಲ, ಬೇರೆಯವರು ಇದನ್ನೆಲ್ಲವನ್ನು ಕೂಡ ತ್ಯಜಿಸಬೇಕಾಗುತ್ತದೆ. ಆಮೇಲೆ ಮತ್ತೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಆದಷ್ಟು ಕೆಟ್ಟವರಿಂದ ದೂರ ಇರಿ. ನೀವು ಮನಸ್ಸಿನಲ್ಲಿ ಎಷ್ಟು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರೋ ನಿಮ್ಮ ದೇಹ, ಮನ, ಮನೆಯ ಪರಿಸ್ಥಿತಿ ಕೂಡ ಅಷ್ಟೇ ನೆಗೆಟಿವಿಟಿ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ನಾವು ಇನ್ನೊಬ್ಬರ ವಿಚಾರ ನಮಗೆ ಬೇಡ, ನಾವು ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡೋಣಂತೆ, ಅವತ್ತು ದೇವ್ರ ಧ್ಯಾನ ಮಾಡೋಣಂತೆ. ಜೊತೆಯಲ್ಲಿ ಯಾರು ಏನೇ ಅಂದರೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮದು ನಮ್ಮ ಮನೆ, ನಮ್ಮ ಜೀವನ, ನಮ್ಮ ಕುಟುಂಬ, ಇಷ್ಟರ ಮಟ್ಟಿಗೆ ನಾವಿದ್ದರೆ ಖಂಡಿತವಾಗ್ಲೂ ನೀವು ಅವತ್ತಿನ ದಿವಸ ನೀವು ಉಪವಾಸ ಇದ್ದು ಯಾವ ದೇವ್ರನ್ನ ಏನು ಪೂಜೆ ಮಾಡಿರ್ತೀರೋ ಅದರ ಸಂಪೂರ್ಣ ಫಲ ನಿಮಗೆ ಸಿಗ್ತಾ ಹೋಗುತ್ತದೆ.
ಇನ್ನು ಉಪವಾಸದ ಸಮಯ ಅಂತ ಬಂದಾಗ ಸೂರ್ಯೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ಸೂರ್ಯಾಸ್ತ ಆಗೋವರೆಗೂ ನಾವು ಉಪವಾಸವನ್ನು ಇರಬೇಕಾಗುತ್ತದೆ. ಅದರ ಆಚರಣೆಗಳು ಈಗಾಗಲೇ ನಿಮ್ಗೆ ಹೇಳ್ದಂಗೆ ಉಪವಾಸದ ಜೊತೆಯಲ್ಲಿ ನಾವು ಆದಷ್ಟು ಧ್ಯಾನ, ಪ್ರಾರ್ಥನೆ ಮಾಡುವಂಥದ್ದು, ಶಿವಮಂತ್ರಗಳು ಹೇಳ್ಕೊಳ್ಳುವಂಥದ್ದು, ಅವತ್ತು ಅಥವಾ ನೀವು ಯಾವ ದೇವರನ್ನ ಪೂಜೆ ಮಾಡ್ತೀರೋ ಆ ದೇವರನ್ನು ಪ್ರಾರ್ಥನೆ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಅದರಲ್ಲೂ ನಾವು ಯಾವತ್ತು ಉಪವಾಸ ಇದು ಆಚರಣೆ ಮಾಡ್ತೀರೋ ನಮ್ಮ ಕೈಲಾದಷ್ಟು ನಾವು ದಾನ ಮಾಡಿದಾಗ ಅದರ ಒಂದು ಫಲ ದುಪ್ಪಟ್ಟು ಆಗ್ತಾ ಹೋಗುತ್ತದೆ. ಅಂದರೆ ನಾವು ಅವ್ರಿಗೆ ಯಾರಿಗೇನು ಅಗತ್ಯ ಇರುತ್ತೋ ಆ ಒಂದು ವಸ್ತುವನ್ನು ನೀವು ಕೊಡೋದ್ರಿಂದ ಅದು ಶ್ರಾವಣ ಮಾಸದ ಉಪವಾಸದ ಒಂದು ಭಾಗ ಕೂಡ ಆಗಿರುತ್ತಂತದೆ. ಹಾಗಾಗಿ ನೀವು ಆದಷ್ಟು ನಿಮ್ಮ ಕೈಲಿ ಏನಾಗುತ್ತೋ ಅಷ್ಟು ನೀವು ಒಂದು ವಸ್ತುಗಳನ್ನು ಕೊಡುವುದು ಒಳ್ಳೆಯದು. ಇನ್ನು ಯಾರು ಉಪವಾಸ ಮಾಡಲೇಬಾರದು ಅನ್ನುವುದಾದರೆ ಆದಷ್ಟು ಗರ್ಭಿಣಿಯರು, ಬಾಣಂತಿಯರು, ವಯಸ್ಸಾದಂಥವರು ಮತ್ತು ಅನಾರೋಗ್ಯದಲ್ಲಿ ಇರುವಂಥವ್ರು, ವಯಸ್ಸಿದ್ರೂ ಕೂಡ ಕೆಲವರಿಗೆ ತುಂಬಾ ಅನಾರೋಗ್ಯ ಇರುತ್ತೆ, ಅಂಥವರು ಆದಷ್ಟು ಉಪವಾಸ ಮಾಡದೇ ಇರುವುದೇ ಒಳ್ಳೆಯದು. ಹಾಗೆಯೇ ಯಾರಿಗೆಲ್ಲ ಆರೋಗ್ಯದ ಸಮಸ್ಯೆ ಇರುತ್ತೋ ಅವರು ಆದಷ್ಟು ವೈದ್ಯರ ಹತ್ರ ಸಲಹೆ ತೆಗೆದುಕೊಂಡು ನೀವು ಉಪವಾಸವನ್ನು ಮಾಡುವುದು ತುಂಬ ಸೂಕ್ತವಾದದ್ದು. ಯಾಕೆ ಅಂತಂದರೆ ಅನಾರೋಗ್ಯ ಇದ್ದಾಗ ನಾವು ಖಾಲಿ ಹೊಟ್ಟೆಯಲ್ಲಿ ಮಾತ್ರೆ ತೆಗೆದುಕೊಂಡಾಗ ಅದು ನಮ್ಗೆ ಇನ್ನೂ ಅನಾರೋಗ್ಯಕ್ಕೆ ಪೀಡಿತವಾಗ್ತೀವಿ. ಹಾಗಾಗಿ ಆದಷ್ಟು ವೈದ್ಯರ ಸಲಹೆ ತೆಗೆದುಕೊಂಡು ಉಪವಾಸವನ್ನು ಮಾಡಿ. ಇನ್ನು ಗರ್ಭಿಣಿಯರು, ಬಾಣಂತಿಯರು ಆದಷ್ಟು ಉಪವಾಸ ಇರದೇ ಇರುವುದೇ ಒಳ್ಳೆಯದು. ಬಾಣಂತಿಯರು ಪುಟ್ಟ ಮಕ್ಕಳಿಗೆ ಏನೇ ಹಾಲನ್ನು ಕುಡಿಸ್ತಾ ಇರ್ತೀರಿ, ಆಮೇಲೆ ಅವರಿಗೆ ಒಂದು ದೇಹದಲ್ಲಿ ಶಕ್ತಿ ಕಡಿಮೆ ಇರುತ್ತೆ. ಹಾಗಾಗಿ ಆದಷ್ಟು ಉಪವಾಸ ಮಾತ್ರ ಯಾವುದೇ ಕಾರಣಕ್ಕೂ ಇರೋದಕ್ಕೆ ಹೋಗಬೇಡಿ. ನಾನು ನಿಮಗೆ ಒಂದು ವೈಯಕ್ತಿಕವಾಗಿ ಸಲಹೆ ಕೊಡೋದೇನು ಅಂತಂದರೆ ಗರ್ಭಿಣಿಯರಾಗಿರ್ಬೋದು, ಬಾಣಂತಿಯರಾಗಿರ್ಬೋದು, ವಯಸ್ಸಾದಂಥವರಾಗಿರ್ಬೋದು, ಎಲ್ಲರೂ ಕೂಡ ಆದಷ್ಟು ಏನಾದರೂ ಒಂದು ಬೆಳಗಿನ ಸಮಯದಲ್ಲಿ ನೀವು ತಿಂದ್ಬಿಟ್ಟು ನಂತರದಲ್ಲಿ ಪೂಜೆ ಮಾಡ್ಕೊಳ್ಳಿ. ಅಂದರೆ ಹಾಲು, ಹಣ್ಣು ಈ ಥರ ನೀವು ತೆಗೆದುಕೊಂಡು ನಂತರದಲ್ಲಿ ಉಪವಾಸನೂ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಉಪವಾಸ ಮಾಡಲೇಬೇಡಿ, ಪೂಜೆ ಮಾಡ್ಕೊಳ್ಳಿ, ಉಪವಾಸ ಇರೋದು ಬೇಡ ಅಂತೇಳಿ ನಾನು ನಿಮಗೆ ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೇನೆ. ನಿಮಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟಕ್ಕೆ ಅನುಗುಣವಾಗಿ ಮಾತ್ರ ಪೂಜೆ ಮಾಡ್ಕೊಳ್ಳುವಂಥದ್ದು, ಉಪವಾಸ ಮಾಡುವಂಥದ್ದು ಮಾಡಿದರೆ ತುಂಬ ಸೂಕ್ತವಾದದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಉಪವಾಸ ಇರುವಂಥ ಸಮಯದಲ್ಲಿ ಆದಷ್ಟು ಹೆಚ್ಚಿನ ಮಟ್ಟದಲ್ಲಿ ನೀರನ್ನು ಕುಡಿಯಿರಿ, ಹಾಗೆ ಒಂದು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಿ. ಒಂದು ನಾನು ಕೆಲವೊಂದು ಹೇಳಿರುವಂಥ ಪದಾರ್ಥಗಳನ್ನು ಸೇವನೆ ಬಿಟ್ಟು ಮಿಕ್ಕಿದ್ದೆಲ್ಲನೂ ಕೂಡ ನೀವು ತೆಗೆದುಕೋಬೋದು. ಒಂದು ಆರೋಗ್ಯಕರವಾದ ಉಪವಾಸವನ್ನು ಮಾಡಿ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.